ಎಲ್ರಿಗೂ ನಮಸ್ಕಾರ, welcome to my channel. So ನನ್ನ ಮಗ ಎಷ್ಟು ಚೆನ್ನಾಗಿ ಬರಿತಾ ಇದ್ದಾನೆ ಅಲ್ಲ. ಸೊ ನನ್ನ ಮಗನಿಗೆ ಬರೆಯೋಕ್ಕೆ ತುಂಬ ಚೆನ್ನಾಗಿ ಬರ್ತಿದೆ. ಅವನು ಓದ್ತಾ ಇದ್ದಾನೆ, ಬರಿತಾ ಇದ್ದಾನೆ, ಆ ಎಲ್ಲ ತುಂಬ ಚೆನ್ನಾಗಿ ಬರೀತಾನೆ ಅಂತ ಅಂದ್ಕೊಂಡ್ರೆ ನೀವು, ಬಟ್ ನನ್ನ ಮಗ ಖಂಡಿತವಾಗ್ಲೂ ಬರೀತಾ ಇಲ್ಲ. ಸೊ ಅವರಪ್ಪ ಬರೀತಾ ಇದ್ದಾರೆ, ಅದನ್ನು ಕಿತ್ಕೊಂಡು ಚೆನ್ನಾಗಿ ಗೀಚ್ತಾ ಅಭ್ಯಾಸ ಮಾಡ್ತಾ ಇದ್ದಾನೆ. ಬಟ್ ಏನಂದರೆ ಪೆನ್ ಹಿಡ್ಕೋತಾನೆ, ಅದೊಂದು ಖುಷಿ. ಅದಾದಮೇಲೆ ನಾನು ಅಮೆಝಾನಿಂದ ನಾನು ಮುದ್ದುಗೆ ಅಂತ ಒಂದು ಪಿಗ್ಗಿ ಬ್ಯಾಂಕ್ ತರಿಸಿದ್ದೆ. ಸೊ ಎಷ್ಟು ಚೆನ್ನಾಗಿದೆ ಅಂದರೆ, ಇದನ್ನು ನಾನು ನೋಡಿದ್ದು ಆ್ಯಕ್ಚುಲಿ ಇನ್ಸ್ಟಾಗ್ರಾಮಲ್ಲಿ. ಸೊ ಇನ್ಸ್ಟಾಗ್ರಾಮಲ್ಲಿ ಇದ್ರ ಬಗ್ಗೆ ತುಂಬ ದಿನದಿಂದ ನೋಡ್ತಾ ಇದ್ದೆ, ಬಟ್ ನನಗೇನೋ ಅಷ್ಟು ಇಷ್ಟ ಆಗಿಲ್ಲ. ಬಟ್ ತುಂಬ ಚೆನ್ನಾಗಿ ಇದ್ರ ಬಗ್ಗೆ ತಿಳ್ಕೊಂಡ್ಮೇಲೆ ನಾನು ಕೂಡ ಸರ್ಚ್ ಮಾಡಿ, ಸೊ ಇದು ವರ್ತ್ ಇಟಾ ಅಥವಾ ಯೂಸ್ಫುಲ್ ಆಗತ್ತಾ ಅಂತ. ಸೊ ಯೂಸ್ಫುಲ್ ಆಗತ್ತೆ ಅನ್ನಿಸ್ತು. ಸೊ ಯಾರೆಲ್ಲ ಮಕ್ಕಳಿದ್ದಾರೆ, ಮಕ್ಕಳಿಗೆ ಸೇವಿಂಗ್ಸ್ ಬಗ್ಗೆ ತಿಳಿಸ್ಬೇಕು. ಮುದ್ದುಗೆ ಇನ್ನೂ ಗೊತ್ತಾಗಲ್ಲ, ಬಟ್ ನಾನು ಈಗಿಂದನೇ ಶುರು ಮಾಡಿದ್ದೀನಿ ಅಷ್ಟೇ. ಸೊ ಇದೊಂಥರ ಸೇವಿಂಗ್ಸ್ ಅಂತ ಹೇಳ್ಬೋದು. ಯಾಕೆ ಅಂದರೆ ನಮ್ಮ ಹತ್ರ 10 ರೂಪಾಯಿ, 100 ರೂಪಾಯಿ ಅವೆಲ್ಲ ತುಂಬ ಜಾಸ್ತಿ ಓಡಾಡ್ತಿರುತ್ತೆ, ತುಂಬ ಬೇಗನೆ ಖರ್ಚು ಮಾಡಿಬಿಡ್ತೀವಿ. ಸೊ ದೊಡ್ಡ ದೊಡ್ಡ ಅಮೌಂಟ್ ಇಟ್ಕೊತೀವಿ, ಈ 500, 1000 ಎಲ್ಲ. ಬಟ್ ಚಿಕ್ಕ ಚಿಕ್ಕ ಪುಟ್ಟ ಅಮೌಂಟ್ಗಳಿರುತ್ತಲ್ಲ, ಅದನ್ನೆಲ್ಲ ನಾವು ಆಲ್ಮೋಸ್ಟ್ ಖರ್ಚೇ ಮಾಡಿಬಿಡ್ತೀವಿ. ಅಯ್ಯೋ 50 ರುಪೀಸ್ ಅಲ್ವಾ ಕೊಡು, ಅಥವಾ 20 ರುಪೀಸ್ ಅಲ್ವಾ ಬಿಡು ಅನ್ನೋ ಥರ. ಸೊ ಅಂಥವ್ರಿಗೆಲ್ಲ the best ಅಂತ ಹೇಳ್ಬೋದು. ನೀವು ಚೆನ್ನಾಗಿ ಇದನ್ನು ಸೇವ್ ಕೂಡ ಮಾಡ್ಕೋಬೋದು. ಆ್ಯಂಡ್ ಇದರ ಪ್ರೈಸ್ ಬಂದು ನಿಮಗೆ ವೇರಿಯೇಷನ್ ಆಗುತ್ತೆ. ಸೊ ನಿಮಗೆ ಅರೌಂಡ್ 500 ಒಳಗಡೆ ಸಿಗುತ್ತೆ. ನಾನು 350ಗೆ ಇದನ್ನು ತೊಗೊಂಡಿದ್ದು. ಇದಕ್ಕಿಂತ ಸ್ವಲ್ಪ ದೊಡ್ಡದು ಬೇಕು ಅಂತಂದರೆ, ನೀವು ಸೇವಿಂಗ್ಸ್ ಮಾಡ್ತೀನಿ ಅಂದರೆ, ಸೊ ಸ್ವಲ್ಪ 400 ತನಕನೂ ಆಗುತ್ತೆ. ಸೊ ಪ್ರೈಸ್ ಬಗ್ಗೆ ಎಲ್ಲರೂ ಅಲ್ವಾ, ಮೋಸ್ಟ್ ಆಫ್ ಆಲ್ ನಮ್ಮ ಪ್ರೈಸ್ಗೆ. ಸೊ ನನಗೆ ಯಾಕೆ ಸುಮ್ಮನೆ ಅಷ್ಟು ಅಂತ ಅನ್ನಿಸ್ತಾ, 350 is worth it. Actually 330ಗೆ ಸಿಕ್ತು ನಂಗೆ, ಆಫರಲ್ಲಿ ನಡೀತಿರುತ್ತೆ. ಸೊ ಆಫರ್ ಇದ್ದಾಗ ನಾವು ಅದು ಬುಕ್ ಮಾಡ್ಕೋಬೋದು. ಆ್ಯಂಡ್ ತುಂಬ ಚೆನ್ನಾಗಿ ಪ್ಯಾಕ್ ಮಾಡಿಕೊಡ್ತಾರೆ. ಆ್ಯಂಡ್ ವುಡನ್ದು ಇದು, ಅದೊಂದು ಬೆಸ್ಟು. ಸೊ ಎಲ್ಲ ಫುಲ್ ಫಿಲ್ ಆದಮೇಲೆ ಅದನ್ನು ನಾವು ಜಸ್ಟ್ ಟ್ಯಾಪ್ ಮಾಡಿ ಹೋಗ್ಬೋದು. ಆ್ಯಂಡ್ ಇನ್ನೊಂದು ಏನಿದ್ರ ಬೆನಿಫಿಟ್ಸ್ ಅಂದರೆ, ಇದರಲ್ಲಿ ನಂಬರ್ಸ್ಗಳಿದೆ. ಸೊ ನಾವೀಗ 100 ರುಪೀಸ್, 500, 200 ಮತ್ತು 50 ರುಪೀಸ್ಗಳಿಂದ ನಂಬರ್ ಇದೆ. ಸೊ ಆ ನಂಬರ್ನ ನಾವು ಹಾಕಿದ್ಮೇಲೆ ಅದನ್ನು ಲ್ಯಾಶ್ ಮಾಡ್ಕೊಂಡು ಬರ್ತಾ ಇರೋದು. ಜಸ್ಟ್ ಅದನ್ನು ರಬ್ ಮಾಡ್ತಿದ್ರೆ ನಮಗೆ ಒಟ್ಟು ಕಂಪ್ಲೀಟ್ ಆದಮೇಲೆ ಅದು 1 ಲ್ಯಾಕ್ ರುಪೀಸ್ ಆಗಿರುತ್ತೆ ಅಂತೆ. ಸೊ ಹಾಗಾಗಿ ಇದನ್ನು ವರ್ತ್ it ಅಂತ ಅನ್ನಿಸ್ತು. ಆಮೇಲೆ ಯೂಸ್ಫುಲ್ ಕೂಡ ಇದೆ ಅಂತ ಹೇಳಿ ಇದನ್ನು. ಆ್ಯಂಡ್ ಇತ್ತೀಚೆಗೆ ಪಾರ್ಸಲ್ ಬಂದರೆ ಮುದ್ದುನೇ ಎಲ್ಲ ಕೂಡ ಓಪನ್ ಮಾಡೋದು. ಕೂತಿರ್ತಾನೆ ಆರಾಮಾಗಿ, ಓಪನ್ ಮಾಡತ್ತಾಗ ನೋಡಿಕೊಂಡು ಅದನ್ನು ಆಮೇಲೆ ಎತ್ಕೊಂಡು ಹೊರ್ಟೋಗ್ತಾನೆ. ಆ್ಯಂಡ್ ಚೆನ್ನಾಗಿ ಪ್ಯಾಕಿಂಗ್ ಕೊಟ್ಟಿದ್ದಾರೆ. Packing is good. ಯಾಕೆಂದರೆ ಅದು ವುಡನ್ ಆಗಿರೋದ್ರಿಂದ ಒಂದು ಸ್ವಲ್ಪ ಏನಾದರೂ ಪಾರ್ಸಲ್ ಡ್ಯಾಮೇಜ್ ಆದ್ರೂ ಅದು ಕ್ರ್ಯಾಕ್ ಆಗೋದು ತುಂಬ ಜಾಸ್ತಿ ಇರುತ್ತೆ. ಬಟ್ ಅದನ್ನು ನೀಟಾಗಿ ಪ್ಲಾಸ್ಟಿಕಲ್ಲಿ ಹಾಕಿ ಅದಾದಮೇಲೆ ನೆಕ್ಸ್ಟ್ ಕೂಡ ರೋಲ್ ಮಾಡಿ, ಅಲ್ಲಿ ಕಾಣ್ತಿರೋ ಶೀಟ್ಸಲ್ಲಿ ರೋಲ್ ಮಾಡಿದ್ದಾರೆ. So safe. So ನಾನೇ ತರಿಸಿದ್ದು ಅಮೆಝಾನ್ ಅಲ್ವಾ, ಆಲ್ಮೋಸ್ಟ್ ನಾನು ಅಮೆಜಾನ್ನಲ್ಲಿ ತರಿಸೋದೇ ಜಾಸ್ತಿ. ಸೊ ಇದು ನನಗೆ ವರ್ತ್ it ಅಂತ ಅನ್ನಿಸ್ತು. ಬಜೆಟ್ ಕೂಡ ಚೆನ್ನಾಗಿದೆ, ಯೂಸ್ಫುಲ್ ಆಗುತ್ತೆ. ಸೊ ಲಾಂಗ್ ಟರ್ಮ್ ಯೂಸ್ಫುಲ್ಲಾಗಿ ಇದನ್ನು ಇನ್ವೆಸ್ಟ್ ಮಾಡಬಹುದು. ಯಾರೆಲ್ಲ ಇನ್ವೆಸ್ಟ್ ಮಾಡೋಕ್ಕೆ ರೆಡಿ ಇದ್ದೀರಾ, ಸೊ ಡೆಫಿನೆಟ್ಲಿ ಮಾಡಿ ತೊಗೊಳ್ಳೋ ಅಂತ ಹೇಳ್ತಿದ್ರೆ ಯಾಕೋ ಅದನ್ನು ಇಟ್ಕೊಳ್ಳೋಕೆ ಅವ್ನಿಗೆ ಮನಸ್ಸೇ ಬರಲಿಲ್ಲ. ಫೈನಲಿ ಅವನು ಕೂರಿಸಿ, ತೊಗೊಳಪ್ಪ ತಂದೆ, ಸ್ಟಾರ್ಟ್ your savings ಅಂತ ಹೇಳ್ತಾಯಿದ್ದೆ. ಆ್ಯಂಡ್ ನನಗೆ ಅವನು ಇನ್ನು ಅವರಪ್ಪ ಆಫೀಸಿಂದ ಬಂದ ಮೇಲೆ ಅದನ್ನು ಅವ್ರಿಗೆ ಕೊಡೋಣ ಅಂತ ಅಂದ್ಕೊಂಡಿದ್ವಿ. ಬಟ್ ಅವ್ರಿಗೂ ಗೊತ್ತಿರಲಿಲ್ಲ ಏನು ತರಿಸಿರೋದು. ಆಮೇಲೆ ತೊಗೊಂಡೋಗಿ ಕೊಟ್ವಿ, ನೋಡಿದ್ರು. ಸೊ ಫಸ್ಟ್ ಟೈಮ್ ಅವನ ಕೈಲೇ ಹಾಕ್ಸೋಣ ಅಂಥೇಳಿ ಅವನ ಕೈಲೇ ಹಾಕಿಸ್ತಾ ಇದ್ದೀವಿ. ಸೊ ದುಡ್ಡೆಲ್ಲ ತುಂಬ ಚೆನ್ನಾಗಿ ಇಟ್ಕೋತಾನೆ. ಸೊ ನೀವು ಯಾರೇ ದುಡ್ಡು ಕೊಟ್ಟರು ಡೆಫಿನೆಟ್ಲಿ ಅವ್ನು ತುಂಬ ಚೆನ್ನಾಗಿ ಇಟ್ಕೋತಾನೆ. ಬಟ್ ಅದನ್ನು ಆಮೇಲೆ ಸ್ವಲ್ಪ ಹೊತ್ತಾದಮೇಲೆ ಬಿಟ್ಬಿಡ್ತಾನೆ. ಬಟ್ ಇವತ್ತೇನಾಯ್ತಂದರೆ, ಎಸ್ಪೆಷಲಿ ದುಡ್ಡನ್ನ ಕೊಟ್ವಿ, ಅವನು ಹಾಕ್ದ. ಹಾಕಿದ್ಮೇಲೆ ಸ್ವಲ್ಪ ಜಾಸ್ತಿ ಅಳಕ್ಕೆ ಶುರು ಮಾಡಿಬಿಟ್ಟ, ಹಾಕಿಬಿಟ್ರಲ್ಲ ಒಳಗಡೆ ಅಂತ. ಸೊ ಸಖತ್ ಅಳ್ತಿದ್ದ. ಆಮೇಲೆ ಸ್ವಲ್ಪ ಹೊತ್ತು ಸಮಾಧಾನ ಮಾಡಿದ್ಮೇಲೆ ಸರಿ ಹೋದ. ಹಾಗೆ ನೆಕ್ಸ್ಟು ದೇವಸ್ಥಾನದಿಂದ ಅಮ್ಮ ಎಲ್ಲ ಟ್ರಿಪ್ ಹೋಗಿದ್ದರು. ಧರ್ಮಸ್ಥಳ, ಕುಕ್ಕೆ ಸುಬ್ರಹ್ಮಣ್ಯ, ಹಾಗೆ ಅನ್ನಪೂರ್ಣೇಶ್ವರಿ, ಸಿಗಂದೂರು ಚೌಡೇಶ್ವರಿ, ಅದಾದಮೇಲೆ ನೆಕ್ಸ್ಟು ಶಾರದಾದೇವಿ ಎಲ್ಲ ಜಾನುಗೆ ಅಕ್ಷರಾಭ್ಯಾಸ ಮಾಡ್ಸೋಕ್ಕೆ ಅಂತ ಅಣ್ಣ ಎಲ್ಲ ಕರ್ಕೊಂಡು ಹೋಗಿದ್ದರು. ಅಲ್ಲಿಂದ ಪ್ರಸಾದಗಳನ್ನ ತಂದಿದ್ದರು. ಇಟ್ಟು ಪೂಜೆ ಮಾಡಿದೆ. ವಾರ ಅಲ್ವಾ, ಸೊ ಹಾಗಾಗಿ ವಾರ ಮಾಡೋ ದಿನ ಇಟ್ಟು ಪೂಜೆ ಮಾಡಿ ಆಮೇಲೆ ಅದನ್ನು ಕಾಯಿ ಕಟ್ಟಿದ್ದು. ಇನ್ನು ಮುದ್ದು ತರಲೆ ಕೆಲಸ ನೋಡಿ, ಬೈಕ್ ಮೇಲೆ ಕೂತ್ಕೊಳ್ಳೋ ಹೋಗೋಣ, ಬೈಕ್ ಮೇಲೆ ಕೂತ್ಕೊಂಡ್ಬಿಟ್ಟಿದ್ದಾನೆ. ಅದನ್ನು ಹ್ಯಾಂಡಲ್ ತುಂಬ ಚೆನ್ನಾಗಿ ಇಟ್ಕೊಂಡು ಓಡಿಸೋದು ಕಲ್ತ್ಕೊಂಡ್ಬಿಟ್ಟಿದ್ದಾನೆ ಈಗ. ಸೊ ಅದಾದಮೇಲೆ ನೋಡಿ ರಾಶಿ ಬಟ್ಟೆ ಇದೆ. ಸೊ ಯಾರ್ದಪ್ಪ ಅಂದರೆ ಹಸ್ಬೆಂಡ್ದು ರಾಶಿ ರಾಶಿ ಬಟ್ಟೆಗಳು. ಹೇಗೆ ಇದನ್ನೆಲ್ಲ ಸಗ್ರಿಗೇಟ್ ಮಾಡಿ ಸ್ವಲ್ಪ ಎಲ್ಲ ನೀಟಾಗಿ ಜೋಡಿಸೋಣ ಅಂತ ನಾನು ಅಂದ್ಕೊಂಡೆ. ಬಟ್ ಮುದ್ದು ಜೊತೆ ಆಟ ಆಡೋದೇ ಆಗೋಗಿತ್ತು, ಅಳ್ತಾಯಿದ್ದ. ಆಮೇಲೆ ಸ್ವಲ್ಪ ಅವನಿಗೆ ತಿಂಡಿ ಎಲ್ಲ ಕೊಟ್ಟು ಸಮಾಧಾನ ಆದಮೇಲೆ ನಾನು ಈಗ ನೀಟಾಗಿ ವಾರ್ಡ್ರೋಬ್ನ ಕ್ರಿಯೇಟ್ ಮಾಡಿದ್ವಿ. ಅದಾದಮೇಲೆ ಸ್ವಲ್ಪ ಆಚೆ ಹೋಗೋಣ ಅಂತ. ಕಲ್ಲಂಗಡಿ ಹಣ್ಣಂತೂ ತುಂಬ ಚೆನ್ನಾಗಿ ಇಷ್ಟಪಟ್ಟು ತಿಂತಾನೆ. ಸೊ ಬಟ್ ಜಾಸ್ತಿನೂ ಕೊಡಬಾರ್ದು, ಎಕ್ಸೆಸ್ ಆಫ್ ಹೀಟ್ ಕಲ್ಲಂಗಡಿ ಹಣ್ಣು. ಬಟ್ ಬೇಸಿಗೆ ಆಗಿರೋದ್ರಿಂದ ಡೇ ಬೈ ಡೇ ಅಥವಾ ಆಲ್ಟರ್ನೇಟಿವ್ ಡೇಸ್ಗಳು ತೊಗೊಳ್ಳೋದು ಚೆನ್ನಾಗಿರುತ್ತೆ. ಮಕ್ಕಳು ಕೊಡಿ, ದೇಹಕ್ಕೂ ತಂಪು, ನಾವು ತೊಗೋಬೋದು. ಸೊ ತುಂಬ ಚೆನ್ನಾಗಿತ್ತು. ಆಚೆ ಹೋಗಿ ತಿನ್ನಿಸ್ಕೊಂಡು ಬಂದ್ವಿ. ಯೂಶ್ವಲಿ ಆಚೆ ತಿನ್ನಿಸ್ತೀವಿ, ಇಲ್ಲ ಅಂದರೆ ಮನೆಗೆ ತಂದುಬಿಡ್ತೀವಿ. ಸೊ ಸ್ವಲ್ಪ ಆಚೆ ಹೋದರೆ ವೆದರ್ ಕೂಡ ಚೇಂಜ್ ಆಗುತ್ತೆ ಅಂತ ಆಚೆ ಕರ್ಕೊಂಡೋಗಿ ಒಂದು ಬ್ಯೂಟಿಫುಲ್ ಆಗಿರುವಂತಹ ಕಲ್ಲಂಗಡಿ ಹಣ್ಣನ್ನ ತಿನ್ನಿಸಿದ್ವಿ. ಚೆನ್ನಾಗಿ ತಿಂತಾನೆ, ಅದಾದಮೇಲೆ ಚೆನ್ನಾಗಿ ಅಳ್ತಾನೆ ಕೂಡ.